hukkeri ತಾಲೂಕಿನ ಯಮಕನಮರಡಿ ಕ್ಷೇತ್ರ ವ್ಯಾಪ್ತಿಯಲ್ಲಿ ಈಗಾಗಲೇ ಪ್ರಯಾಣಿಕರಿಗೆ ಅಗತ್ಯ ಬಸ್ ಸೇವೆ ಒದಗಿಸಲು ಪ್ರಯತ್ನಿಸಲಾಗುತ್ತಿದ್ದು, ಬರುವ ಫೆಬ್ರವರಿ ತಿಂಗಳಿನಿಂದ ಇನ್ನಷ್ಟು ನೂತನ ಮಾರ್ಗಗಳಲ್ಲಿ ಬಸ್ ಸಂಚಾರ ವ್ಯವಸ್ಥೆಯನ್ನ ಕಲ್ಪಿಸಲಾಗುವುದು ಎಂದು ಲೋಕೋಪಯೋಗಿ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಹೇಳಿದರು. hukkeri ಪಟ್ಟಣದ ತಾಲೂಕು ಪಂಚಾಯತ್ ಸಭಾಭವನದಲ್ಲಿ ನಡೆದ ಸಾರ್ವಜನಿಕರ ಕುಂದುಕೊರತೆ ಸಭೆಯಲ್ಲಿ ಮಾತನಾಡಿದ ಅವರು, ಪ್ರಯಾಣಿಕರು, ಶಾಲಾ ಕಾಲೇಜು ವಿದ್ಯಾರ್ಥಿಗಳ ಅನುಕೂಲಕ್ಕಾಗಿ ಅಗತ್ಯ ಬಸ್ ಸಂಚಾರ ಒದಗಿಸಲಾಗುವುದು ಎಂದು ಹೇಳಿದರು. ಕೋಚರಿ, ರಾಜಕಟ್ಟಿ, ದಡ್ಡಿ, ಮಾರನ್ಹೋಳ್, ಉಳ್ಳಾಗಡ್ಡಿ ಖಾನಾಪುರ್, ಯಮಕನಮರಡಿ ಸೇರಿದಂತೆ ಮತ್ತಿತರ ಮಾರ್ಗಗಳಲ್ಲಿ ಬಸ್ಗಳ ಸಂಚಾರದ ಕೊರತೆ ಇದೆ ಮತ್ತು ತಾಲೂಕಿನಲ್ಲಿ ಜಲ್ ಜೀವನ್ ಮಿಷನ್ ಅಡಿಯಲ್ಲಿ ಪ್ರತಿ ಮನೆಗಳಿಗೂ ನೀರು ಕೊಡುವ ಯೋಜನೆ hukkeri ತಾಲೂಕಿನ ಅಧಿಕಾರಿ ಮಿಶ್ರಿಕೋಟಿ ಅವರ ನಿಷ್ಕಾಳಜಿತನದಿಂದ ಅವೈಜ್ಞಾನಿಕವಾಗಿದೆ ಎಂದು ಸಾರ್ವಜನಿಕರು ದೂರು ಹೇಳಿ ಅಧಿಕಾರಿಯನ್ನ ತರಾಟೆಗೆ ತೆಗೆದುಕೊಂಡರು.
ಸುಮಾರು ನೀರು ಟ್ಯಾಂಕ್ ತುಂಬಿಸ್ಬಿಟ್ರೆ ಅಂದ್ರೆ ನೀರು ಪ್ರಾಬ್ಲಮ್ ಆಗಲ್ಲ. ಟ್ಯಾಂಕ್ ಅಷ್ಟು ಎತ್ತರ ಐತಿ ಮಾಡಿವ್ರಿ. ನಳ ಕಡಿಮೆ ನಿಮ್ಮ ಎಲ್ಲ.
ಎಲ್ಲ ನಳ ಬಂದ ಅದಾವ್ರಿ, ಯಾವ್ದಾರು ಒಂದ್ ಹೇಳ್ಬೇಡ್ರಿ ನೀವು. ಯಾರು ಬರ್ತಿರಲ್ಲ ಇಲ್ಲಿ, ಯಾರು ಬರ್ತಾರ ಅವ್ರು ನಮ್ಮಲ್ಲಿ ಗಮನ.
ಕೋವಿಡ್ಗಿಂತ ಮುಂಚೆ ನಮ್ದು ಬಸ್ ಇತ್ತು, ಬಸ್ ಇತ್ತು, ಬಂದ್ ಮಾಡ್ಯಾರಂತ. ಅದು ಯಾವಾಗ ಎಷ್ಟು ಬಂದ್ ಮಾಡ್ಯಾರ ಕೋವಿಡ್ಗಿಂತ ಮುಂಚೆ? ಈಗ ಕಂಡಾಗ ಯಾರು ಹೇಳ್ರ ಅವ್ರ ಅಷ್ಟು ಜವಾಬ್ದಾರಿ ತಗೊಳಕ ಅವ್ರ ಸಂಬಂಧ ಬರೋಲ್ಲ ಅವ್ರು. ನಿಮ್ಗೆ ಎಷ್ಟು ವೆಹಿಕಲ್ ಅವ?
ನಂತರ ಮಾಧ್ಯಮಗಳೊಂದಿಗೆ ಮಾತನಾಡಿದ ಸಚಿವರು, ಫೆಬ್ರವರಿ ತಿಂಗಳಲ್ಲಿ ಪ್ರತಿ ಡಿಪೋಗೆ ಹತ್ತು ಹೊಸ ಬಸ್ಗಳು ಬರಲಿದ್ದು ಮತ್ತಷ್ಟು ಬಸ್ ಸೇವೆ ವಿಸ್ತರಿಸಲು ಸಹಕಾರಿಯಾಗಲಿದೆ. ಜಲಜೀವನ್ ಮಿಷನ್ ಅಡಿ ಕೈಗೆತ್ತಿಕೊಂಡಿರುವಂತಹ ಕಾಮಗಾರಿಗಳಲ್ಲಿ ತಾಂತ್ರಿಕ ದೋಷವಿದ್ದು ಬಹುತೇಕ ಕಡೆಗಳಲ್ಲಿ ಅವೈಜ್ಞಾನಿಕವಾಗಿ ಕೆಲಸ ಮಾಡಲಾಗಿದೆ ಎಂಬ ಗಂಭೀರ ದೂರುಗಳು ಕೇಳಿಬಂದಿವೆ. ಈ ನಿಟ್ಟಿನಲ್ಲಿ ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಇಲಾಖೆ ಅಧಿಕಾರಿಗಳು ಸಂಬಂಧಿಸಿದ ಗುತ್ತಿಗೆದಾರರಿಂದ ನಿಗದಿತ ಅವಧಿಯೊಳಗೆ ಗುಣಮಟ್ಟದ ಕಾಮಗಾರಿ ಮಾಡಲು ಸೂಚನೆ ನೀಡಿದ್ದೇವೆ ಎಂದರು.
ಸರ್, ಇವತ್ತಲ್ಲಿ ಇದು ಮಾಡಿ ಮೀಟಿಂಗ್ ಮಾಡಿದ್ರಿ, ಏನ್ ಕೈಸಿ
ಇದೇನು ಪ್ರತಿ ಒಂದು ತಿಂಗಳ ಒಂದು ಸಾರಿ ಮಾಡ್ತೀವಿ. hukkeri ತಾಲೂಕಿನ ಸಮಸ್ಯೆ, ನಮ್ಮ ಕಾನ್ಸ್ಟಿಟ್ಯೂನ್ಸಿ ಸಮಸ್ಯೆ ಪರಿಹಾರ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ. ವಿಶೇಷವಾಗಿ ಇವತ್ತು ಬಸ್ಗಳ ಬಗ್ಗೆ ಭಾಳ ಸಮಸ್ಯೆ ಇದೆ. ಸೊ ಅದ್ರ ಬಗ್ಗೆ ಹೆಚ್ಚು ಚರ್ಚೆ ಮಾಡಿದ್ವಿ. ಬಹುಶಃ ಈ ಮುಂದಿನ ತಿಂಗಳಿನ್ನೂ ಹೊಸ ಬಸ್ ಬರ್ಬೋದು ಹುಕ್ಕೇರಿಗೆ, ಅವಾಗ ಸ್ವಲ್ಪ ಸಮಸ್ಯೆ ಪರಿಹಾರ ಆಗ್ಬೋದು.
ಸರ್, ಪ್ರತಿ ಗ್ರಾಮಗಳಲ್ಲಿ ಜೆ ಜೆ ಕೆಲಸ, ಜೆ ಜೆ ಎಂ ಕೆಲಸ ಸರಿಯಾಗಿ ಆಗ್ತಾ ಇಲ್ಲ ಅಂತೇಳಿ ಜನ ಇದು ಮಾಡ್ತಾ ಇದಾರೆ.
ಅದು ಎಲ್ಲ ಕಡೆ ತಕರಾರಿದೆ, ಅದು ಸಮಸ್ಯೆ ಇದೆ. ಕಾಂಟ್ರಾಕ್ಟರ್ ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ. ಅದಕ್ಕೆ ಅವ್ರಿಗೆ ಹೇಳಿದ್ವಿ, ಪ್ರತ್ಯೇಕವಾಗಿ ಹೋಗಿ ಅವರವರ ಅಧ್ಯಕ್ಷರು.
ಮದಿಹಳ್ಳಿ ಗ್ರಾಮದ ಪರಿಶಿಷ್ಟರ ಉದ್ಯೋಗಕ್ಕಾಗಿ ಸರ್ಕಾರಿ ಖಾಲಿ ಜಾಗೆ ನೀಡುವಂತೆ ಬಾಹುಸಾಹೇಬ್ ಪಾಂಡ್ರೆ ನೇತೃತ್ವದಲ್ಲಿ ಸಚಿವರಿಗೆ ಮನವಿ ಸಲ್ಲಿಸಿದ್ರು ಹಾಗೂ karnataka ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಅವಿನಾಶ್ ಹೊಳೆಪ್ಪಗೋಳ್ ನೇತೃತ್ವದಲ್ಲಿ ವಿವಿಧ ಇಲಾಖೆಗಳ ವೃಂದ ಸಂಘಗಳ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು ಏಳನೇ ವೇತನ, ಹಳೆ ಪಿಂಚಣಿ, ಆರೋಗ್ಯ ಸಂಜೀವಿನಿ ಯೋಜನೆ ಜಾರಿಗೆ ತರುವಂತೆ ಆಗ್ರಹಿಸಿ ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಸಮಾಜ ಕಲ್ಯಾಣ ಇಲಾಖೆ ಜಂಟಿ ನಿರ್ದೇಶಕ ಮತ್ತು ತಾಲೂಕು ಪಂಚಾಯತ್ ಆಡಳಿತಾಧಿಕಾರಿ ಲಕ್ಷ್ಮಣ್ ಬಬ್ಲಿ, ತಹಶೀಲ್ದಾರ್ ಮಂಜುಳಾ ನಾಯಕ್, ತಾಲೂಕಾ ಪಂಚಾಯತ್ ಇಒ ಪ್ರವೀಣ್ ಕಟ್ಟಿ, ಮ್ಯಾನೇಜರ್ ಅವಿನಾಶ್ ಹೊಳಪ್ಪಗೋಳ್ ಕುಲಕರ್ಣಿ, ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ವಿನಯ್ ನಾವಲಗಟ್ಟಿ, ಮುಖಂಡರಾದ ರವೀಂದ್ರ ಜಿಂಡ್ರಾಳಿ, ಇಲಿಯಾಸ್ ಇನಾಮದಾರ್, ಕಿರಣ್ ರಜಪೂತ್, ದಯಾನಂದ್ ಪಾಟೀಲ್, ಋಷಭ್ ಪಾಟೀಲ್, ಬಸವರಾಜ್ ಕೋಳಿ, ಆನಂದ್ ತವಗಮಠ, ಅಕ್ಷಯ್ ವೀರ್ಮುಖ್ ಮೊದಲಾದವರು ಉಪಸ್ಥಿತರಿದ್ದರು. ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtv Kannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.